ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ಸಮಯದ ನಂತರ ಒಂದು ವಿಡಿಯೋ ಹಾಕ್ತಾ ಇದ್ದೇನೆ. ಬೆಳ್ಳಂಬೆಳಗ್ಗೆ ನಾನು ಹೊರಟಿದ್ದೇನೆ. ರಾಯರ ಕರೆ ಬಂದಿದೆ, ಮಂತ್ರಾಲಯಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಯವರ ಪುಣ್ಯ ದರ್ಶನಕ್ಕೆ ಹೊರಟಿದ್ದೇನೆ. ಹಾಗೆ ನಮಗೆ ಉಡುಪಿಯಿಂದ 11 ಗಂಟೆಯಷ್ಟು ಕಾಲ ಜರ್ನಿ ಇದೆ. ಆದರೆ ನಾವು ಬೆಳಗ್ಗೆ 3 ಗಂಟೆಗೆ ಹೊರಟಿದ್ದೇವೆ. ಟ್ರಾಫಿಕ್ ಸ್ವಲ್ಪ ಕಡಿಮೆ ಸಿಗ್ತದಂತ ಹೇಳಿ, ಹಾಗಾಗಿ ಆದಷ್ಟು ಬೇಗನೆ ರೀಚ್ ಆಗ್ತೇವೆ.
ನಾವು ಬೆಳಿಗ್ಗೆ ಈಗ ಚಾ ತಿಂಡಿಗೆ ಇಡ್ಲಿ ತಿಂತಿದ್ದೇವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್, <laughs> ಶಿವಮೊಗ್ಗದ ಇಡ್ಲಿ.
ಬೆಳಗ್ಗೆ ಬೆಳಗ್ಗೆ ಸ್ವೀಟ್ ಯಾರು ತಿಂತಾರೆ? ಶೀರಾ. ಅಯ್ಯೋ, ರೇಟೆಲ್ಲ ಪರವಾಗಿಲ್ಲ, ತುಂಬ ಕಡಿಮೆ ಇತ್ತು ಅಲ್ಲೆಲ್ಲ. ನೋಡುತ್ತಾ ನೋಡುತ್ತಾ ನಾವು ಚೆನ್ನಗಿರಿಗೆ ರೀಚ್ ಆದೆವು. ಚೆನ್ನಗಿರಿಯಲ್ಲಿ ಈ ರೀತಿ ಎಲ್ಲ ಅಲಂಕಾರ ಮಾಡಿಟ್ಟಿದ್ದಾರೆ. ಇದು ಮೇ ಬಿ ಈದಿದ್ದು ಸೆಲೆಬ್ರೇಷನ್ಗೆ ಇರ್ಬೋದು. ವಂದನೆಗಳು, ಮತ್ತೆ ಬನ್ನಿ ಅಂತೆ.
ಏ ವಂದೇ ಭಾರತ್ ಅಲ್ಲ?
ವಂದೇ ಭಾರತ್ ನೋಡು.
ವಂದೇ ಭಾರತ್. ಹಾ, ವಂದೇ ಭಾರತ್ ಟ್ರೈನ್ ಚೆನ್ನಾಗಿದೆ ಅಲ್ಲ?
ನಾವಿವಾಗ ಚಿತ್ರದುರ್ಗ ರೀಚ್ ಆಗಿದ್ದೇವೆ. ಮದಕರಿ ನಾಯಕರ ಆಳಿದ ಕೋಟೆ ಚಿತ್ರದುರ್ಗ. ಸೊ ನಾವಿವಾಗ ಫೈನಲ್ ಆಗಿ ಅಂಬೂರು ಹೇಳುವ ಒಂದು ಊರಲ್ಲಿದ್ದೇವೆ. ಅಂಬೂರೇ ಇರಬೇಕು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಇಲ್ಲಿ. ಅದೇ ರೀತಿ ಬಿಸಿಲು ಹೇಳಿದರೆ ನಿಜವಾಗ್ಲೂ ಅಲ್ಲಿ ಮಳೆ ಬರುತ್ತಾ ಇಲ್ವೋ ಗೊತ್ತಿಲ್ಲ, ಆ ರೀತಿಯಾಗಿತ್ತು ಅಲ್ಲಿದ್ದು. ಎಲ್ಲ ಒಣಗಿ ಹೋಗಿದೆ ಮಳೆ ಇಲ್ಲದೆ. ಮಂತ್ರಾಲಯಕ್ಕಿನ್ನು 47 ಕಿಲೋಮೀಟರ್ ಇದೆ. ಇನ್ನೇನು ಕನ್ನಡ ಎಲ್ಲ ಕಾಣಲಿಕ್ಕಿಲ್ಲ. ಹಿಂದಿ, ಇಂಗ್ಲೀಷ್ ಮತ್ತು ಯಾವುದು ಯಾವುದು ತೆಲುಗ ಏನೋ ಲ್ಯಾಂಗ್ವೇಜ್, ತಮಿಳು ಏನೋ.
ಆಂಧ್ರದಲ್ಲಿದ್ದೇವೆ. ನನಗೆ ಬೇಡ. ಸೊ ಇದು ಆಂಧ್ರ ತಾಲಿ ಸ್ಪೆಷಲ್ ಆಗಿ ಸ್ವಲ್ಪ ಮಾಸ್ಕ್ ಉಂಟಷ್ಟೇ.
ಶೀರಾ, ಕರ್ಡ್ ಮತ್ತು ಸಾಂಬಾರು ಎರಡು ಬಗೆಯದ್ದು ತುಂಬ ಚೆನ್ನಾಗಿತ್ತು ಮಾತ್ರ ನಿಜವಾಗ್ಲೂ. ಖಾರ ಖಾರಾಗಿ ರುಚಿ ಇತ್ತು. ಊಟ ಆದಮೇಲೆ ನಾವು ನಮ್ಮ ಲಾಡ್ಜಿಗೆ ಬಂದೆವು, ಕಾಮಧೇನು. ನೀವು ಮಂತ್ರಾಲಯ ಹೋಗೋದಾದರೆ ಒನ್ ಮಂತ್ ಮುಂಚೆನೇ ರೂಮ್ ಬುಕ್ ಮಾಡಿ, ಮಠದ್ದು ಒಳ್ಳೆದಿರ್ತದೆ. ನಮ್ಮದು ಸಡನ್ ಪ್ಲ್ಯಾನ್ ಆಗಿದ್ದರಿಂದಾಗಿ ನಮಗೆ ಮಠದ ರೂಮ್ ಸಿಗಲಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಹೊತ್ತಾಗ್ತಿದ್ದಾಗೆ ನಾವು ಹೊರಟೆವು ಮಂತ್ರಾಲಯದ ಹತ್ತಿರದಲ್ಲಿರುವ ಏಕಶಿಲಾ ಬೃಂದಾವನ, ಪಂಚಮುಖಿ ಆಂಜನೇಯ ದೇವಸ್ಥಾನ ಹಾಗೂ ಅಪ್ಪಣ್ಣಾಚಾರ್ಯರ ಮನೆ ನೋಡಿಕೊಂಡು ಬರೋಕ್ಕೆ. ಮಂತ್ರಾಲಯದಿಂದ ಈ ಪ್ಲೇಸ್ಗಳಿಗೆ ಹೋಗಲಿಕ್ಕೆ ನಿಮಗೆ ಈ ರೀತಿ ಆಟೋ ವ್ಯವಸ್ಥೆ ಕೂಡ ಇದೆ. ಅದರಲ್ಲಿ ನೋಡಿ ಹೀಗೆ ಕುತ್ಕೊಳ್ಳಿಸಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಬಿಚ್ಚಾಲೆಗೆ ಮಂತ್ರಾಲಯದಿಂದ ತುಂಬ ದೂರ ಉಂಟು. 150 ರೂಪಾಯಿ ತಗೋತಾರೆ ಅಂತದ್ದು ಗೊತ್ತಿಲ್ಲ ಆಟೋದವರು. ಹಾಗೆ ನಾವಿವಾಗ ಇಲ್ಲಿ ಅಪ್ಪಣ್ಣಾಚಾರ್ಯರ ಮನೆ ಹತ್ತಿರ ಬಂದೆವು. ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಶ್ರೀ ಗುರುಗಳು 13 ವರ್ಷಗಳ ಕಾಲ ಇದ್ದರು. ಹಾಗೆ ಅವರಿಲ್ಲಿ ಮಲಗ್ತಿದ್ದ ಪ್ಲೇಸ್ ಕೂಡ ಇದೆ. ಅದರಲ್ಲಿದ್ದೆಲ್ಲ ವಿಡಿಯೋ ನಾನು ತೆಗಿಲಿಲ್ಲ. ಈಗ ನಾವು ಹೋಗ್ತಿದ್ದೇವೆ ಬಿಚ್ಚಾಲೆಗೆ ಏಕಶಿಲಾ ಬೃಂದಾವನವನ್ನು ನೋಡಲಿಕ್ಕೆ. ಅದೇ ರೀತಿ ತುಂಗ ತೀರದಿಂದ ಹೀಗೆ ಹೋಗ್ತಿರುವಾಗ ಉಂಟಲ್ಲ, ಒಂದು ಮನಸ್ಸಿಗೆ ಸಿಗುವ ಖುಷಿ ಹೇಳುವುದು ಬೇಡ.
ಅಯ್ಯೋ, ಇದು ನೋಡಿ ಅಮ್ಮ, ಎಲ್ಲ ನೀರಿನಲ್ಲಿ ಮೇಕೆ ನೀರಿನಲ್ಲಿ ಹೋಗ್ತಿದೆ, ದನ.
ಈ ತುಂಗಾ ನದಿಯನ್ನು ದಾಟಿಕೊಂಡು ಅಪ್ಪಣ್ಣಾಚಾರ್ಯರು ದಿನನಿತ್ಯ ರಾಘವೇಂದ್ರ ಸ್ವಾಮಿಯವರ ದರ್ಶನ ಪೂಜೆಗೈಲಿಕ್ಕೆ ಹೋಗ್ತಿದ್ರಂತೆ. ಅದನ್ನು ನೋಡಿದ ರಾಘವೇಂದ್ರ ಸ್ವಾಮಿಗಳು ಏಕಶಿಲ ಬೃಂದಾವನವನ್ನು ಮಾಡಿ ಅದಕ್ಕೆ ಪೂಜೆ ಮಾಡುವಾಗೆ ಕನಸಿನಲ್ಲಿ ಬಂದು ಅಪ್ಪಣ್ಣಾಚಾರ್ಯರಿಗೆ ಆದೇಶಿಸ್ತಾರೆ. ಹಾಗಾಗಿ ನೋಡಿ, ಇದೇ ಅದು ಏಕಶಿಲ ಬೃಂದಾವನ ಇರುವುದಲ್ಲಿ ಕೆಳಗಡೆ. ನಾನು ಅಲ್ಲಿದ್ದು ವಿಡಿಯೋ ತೆಗಿಲಿಲ್ಲ. ಇದು ನೋಡಿ, ರಾಯರಿಗೆ ಬಳಸುತ್ತಿದ್ದ ಒರಳು ಕಲ್ಲು. ಇಲ್ಲಿ ಇದೆ ಗೋಶಾಲೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಕೂಡ. ಇಲ್ಲಿಂದ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದೆವು. ಆ ಪಂಚಮುಖಿ ಆಂಜನೇಯ ದೇವರು ರಾಘವೇಂದ್ರ ಸ್ವಾಮಿಯವರ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷರಾಗಿದ್ದರು. ಆ ನಂತರ ರಾಘವೇಂದ್ರ ಗುರುಗಳು ಅವರು ರಾಯ ಹೇಗಿದ್ರು ಅಂತ ಹೇಳಿ ಒಂದು ಚಿತ್ರಣವನ್ನು ಕೂಡ ಕಲ್ಲಿನ ಮೇಲೆ, ಬಂಡೆಯ ಮೇಲೆ ಬಿಡಿಸಿರ್ತಾರೆ. ಅದೇ ಇದು ಪಂಚಮುಖಿ ಆಂಜನೇಯ ದೇವಸ್ಥಾನ. ಆದರೆ ಇಲ್ಲಿ ನಿಜವಾಗ್ಲೂ ಹಳ್ಳಿ ಹೇಳಿದರೆ ಹಳ್ಳಿ, ಆದರೆ ನೋಡಲಿಕ್ಕೆ ಅಷ್ಟು ಖುಷಿ ಆಗ್ತದೆ. ಹಳ್ಳಿಯ ಸೊಗಡು ನಿಜವಾಗ್ಲೂ ನನಗಂತೂ ತುಂಬ ಖುಷಿಯಾಯಿತು ಹೋಗುವ ದಾರಿ ನೋಡಲಿಕ್ಕೆ. ಇನ್ನೇನು ನಾವು ಮಂತ್ರಾಲಯಕ್ಕೆ ವಾಪಸ್ಸು ಬಂದೆವು. ಇದೆಲ್ಲ ಇದು ಮಠದ ರೂಮ್ಸ್ಗಳೆಲ್ಲ ತುಂಬ ಒಳ್ಳೊಳ್ಳೆ ಇದೆ ಅಂತೆ, ಆದರೆ ನಮಗೆ ಸಿಗಲಿಲ್ಲ ಈ ಸಾರಿ. ನೋಡುವ ನೆಕ್ಸ್ಟ್. ಅಂತೂ ಇಂತೂ ಎಷ್ಟೋ ಸಮಯದಿಂದ ಕಂಡ ಕನಸು ನಿಜ ಆಗುವ ಗಳಿಗೆ, ಅಂದರೆ ರಾಯರ ದರ್ಶನ. ಎಷ್ಟೋ ಸಮಯದಿಂದ ಕಾಯ್ತಿದ್ದೆವು, ಅದು ಕೂಡ ಸಂಜೆ ಹೊತ್ತಿಗೆ. ನಿಜವಾಗ್ಲೂ ಆ ಮಠದ ಸುತ್ತ ನೋಡುವುದೇ ಒಂದು ಅದೃಷ್ಟ ಹೇಳ್ಬೋದು. ಬಯಸದೆ ಬರುವ ಭಾಗ್ಯ ಹೇಳ್ತಾರಲ್ಲ, ಅದೆಲ್ಲ ಇದಕ್ಕೆ ಹೇಳೋದೇನ. ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟೊಂದು ಗೌಜಿ ಗಮ್ಮತ್ತಿರ್ತದೆ ನಾವು ಮಂತ್ರಾಲಯಕ್ಕೆ ಭೇಟಿ ಕೊಡುವ ದಿವಸದಂದು ಅಂತ ಹೇಳಿ. ಯಾಕೆ ಹೇಳಿದರೆ ಸ್ವಾಮೀಜಿಯವರ ದಿಗ್ವಿಜಯ ಇತ್ತು, ಅದೇ ರೀತಿ 5 ರಥಗಳನ್ನು ಕೂಡ ಹೊರಗೆ ತಂದಿದ್ದರು. ತುಂಬಾ ಖುಷಿಯಾಯಿತು ನೋಡಿ.
ಇಲ್ಲಿ ಈಗ 9:30 ಆಗಿದೆ. ಈಗ ಸ್ವಾಮೀಜಿಯವರಿಗೆ ತುಲಾಭಾರ ಸೇವೆ ಉಂಟೇನೋ. ನಾವು ತುಂಬ ಸಾಕಾಗಿತ್ತು, ಹಾಗಾಗಿ ಸೀದಾ ರೂಮಿಗೆ ಬಂದೆವು. ನೋಡಿ, ಮಂತ್ರಾಲಯದ ಶ್ರೀಗಳು ಈಗ ಅಲಂಕಾರ ಎಲ್ಲ ತೆಗಿತಿದ್ದಾರೆ ನೋಡಿ ಅನ್ನು ಪುನಃ ನಾಳೆ ಬೆಳಿಗ್ಗೆ ಮಾಡ್ತಾರೇನೋ. ಈಗ ಒಮ್ಮೆದು ಮಹಾಪೂಜೆ ಎಲ್ಲ ಮುಗೀತು.
ಸ್ವಾಮಿ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ತಮಗೆ ಬೀಳ್ಕೊಡುಗೆಯ ನಿಮಿತ್ತವಾಗಿ
ಇದು ನೆಕ್ಸ್ಟ್ ದಿವಸ ಗುರುವಾರ. ಇಲ್ಲಿ ಸೇವೆ ಎಲ್ಲ ಇದ್ದವರಿಗೆ ಸಂಕಲ್ಪ ಮಾಡಲಿಕ್ಕಿರ್ತದೆ, ಹಾಗೆ ಮಂತ್ರಾಕ್ಷತೆಯನ್ನು ಕೂಡ ಕೊಡ್ತಾರೆ. ಇದು ಬೆಳಿಗ್ಗೆ 8 ಗಂಟೆಯೊಳಗೆ ಸಂಕಲ್ಪ ಎಲ್ಲ ತಗೊಳ್ಳೋದಾಗುತ್ತೆ. ಈ ಗುರುವಾರ ಅದರಿಂದಾಗಿ ನಾವು ಬುಧವಾರ ಮತ್ತು ಗುರುವಾರ ಹೋದದ್ದು. ಗುರುವಾರ ನೋಡಿ ರಾಘವೇಂದ್ರ ಮಠದಲ್ಲಿ ಎಷ್ಟು ಭಕ್ತಾದಿಗಳು ಬರ್ತಾರಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತದೆ. ಇದು ಮಠದೊಳಗೇನೆ ಇದೆ ಎಲ್ಲ ಚಿನ್ನ ಮತ್ತು ಬೆಳ್ಳಿಯದೆಲ್ಲ ವಸ್ತುಗಳು. ಇದು ಪ್ರಸಾದ ಕೌಂಟರ್. ನೀವು ಮಾಡಿದ ಸೇವೆಗೆ ಇಲ್ಲಿ ಪ್ರಸಾದವನ್ನು ಕೊಡ್ತಾರೆ. ಸೊ ಅಲ್ಲಿಂದ ನಾವು ಸೀದಾ ನಮ್ಮ ರೂಮಿಗೆ ಬಂದೆವು. ಇನ್ನು ನಮ್ಮ ಪ್ಯಾಕಪ್ ಆಗಬೇಕು, ನಮ್ಮ ಊರಿಗೆ ಹೊರಡಬೇಕು.
ಅದು ಮೇಲಿಂದ ನೋಡಿ ದರ್ಶನ. ನಾವು ಕೆಳಗೆ ನಮ್ಮ ಮೈನ್ ಡೋರಿಂದ ಸಿಗ್ತಲ್ಲ ನಮ್ಮ.
ನೀವಿಲ್ಲಿ ಕಾಣ್ತಿರೋದು ಚಿತ್ರದುರ್ಗದ ಕೋಟೆ. ನಾನಲ್ಲಿ ಹೋಗಲಿಲ್ಲ, ತುಂಬ ಟೈಮ್ ಬೇಕಂತೆ ಕೋಟೆ ತಿರುಗಾಡಲಿಕ್ಕೆ. ಹಾಗೆ ನೆಕ್ಸ್ಟ್ ನೋಡುವ ಅಂತ ಹೇಳಿ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. ಇನ್ನು ಸಿಗುವ ನಾಳೆ ವಿಡಿಯೋದಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.